ಏನಪ್ಪ ಅಂತಾರಲ್ಲ, ಒಂದೊಂದ್ ದಿನ ನಾವು ಏನೇನೋ ಪ್ಲಾನಿಂಗ್ ಮಾಡ್ತೀವಿ, ಆಗೋದೊಂದು ಬ್ಯಾರೆನ ಆಗ್ತೈತಿ. ಆ ರೀತಿ.
ಸೆಟಪ್ ಬಾಕ್ಸ್ ಬರ್ತೈತಿ.
ನಮ್ ಸಾನು ನೋಡ್ರಿ, ಜಿರಾಫ್ ಆಗ ಜಿರಾಫ್. ಬ್ಯಾಕ್ ಸೈಡ್ ತೋರ್ಸು ನೀನು. ಇಂಥ ಪರಿ ದೊಡ್ಡ ಚೀಲ ಏನ್ ಬತ್ತಿದ?
ಜೂಲಾ ನೋಡ್ಲೆ ಚಿಕ್ಕು.
ಬಂತು.
ಬತ್ಲಾ ನೋಡಿಲಿ.
ನೈಸ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರಿ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ಡೇ ವ್ಲಾಗಕ್ಕ ಶುರು ಮಾಡೋನು. ಸೊ ಈಗ ಆಲ್ರೆಡಿ ನಾನು ಫ್ರೆಶ್ ಆಗೀನಿ. ಸಾನು ಸ್ಕೂಲಿಗೆ ಹೋಗ್ಯಾಳು. ಆಮೇಲೆ ಚಿಕ್ಕು ಏನೇನೋ ನಾನು ಕ್ಲಿಪ್ಗಳು ತಗೊಂಡು ಡಬ್ಬ ತಗೊಂಡು ಒಳಗೆ ಆಟ ಆಡಕತ್ತಾನು. ಈಗ ನಾನು ಅವಾಜ್ ಕೇಳಿ ಹೊರಗೆ ಬರ್ಬೋದು. ಡಬ್ಬಿ ಒಳಗೆ ಒಂದ್ ಸ್ವಲ್ಪ ಕ್ಲಿಪ್ ಅದ, ಅವ್ನ ಹಾಕುದು ತೆಗೆದು ಹಾಕುದು ತೆಗೆದು ನಡ್ಸಾನು. ಆದ್ರೆ ನೋಡ್ಕೋತಿರ್ಬೇಕಾಗ್ತೈತಿ, because otherwise ನಡುಕ್ಕ ಏನಾರ ಪಟಕ್ಕಂತ ಬಾಯಾಗ ಹಾಕೊಂಡ್ಬಿಡ್ತಾನು. ಸೊ ಕೂತಾನು, ಇಷ್ಟೋ ತನ ಓಡಾಡಕತ್ತಿದ್ದ. ಸೊ ಅವನಿಗೆ ಏನಾರೇ ಒಂದಿಟ್ಟು ಕೂತ್ ಕೊಟ್ರನ ಕುಂಡಿರ್ತಾನು. ಹಿಂಗಾಗಿ ಕುಂದ್ರಿಸ್ತೀನಿ, ನೋಡ್ಕೋತಾ ಇದ್ದೀನಿ. ಸೊ ಈಗ ಫಸ್ಟ್ ಆಫ್ ಆಲ್ ನಾನು ಏನು ಮಾಡ್ಬೇಕಂದ್ರ, ಈ ರೀತಿ ಏನು ಇವು ಹೂವಗಳು ಅದಾವಲ್ಲ, ಇವನ್ನ ನಾನು ದೇವ್ರ ಮನೆಗೆ ಡೆಕೋರೇಷನ್ ಮಾಡ್ಸಕ್ಕಂತ ತಂದಿದ್ನಿ. ಆಮೇಲೆ ನಡು ಇನ್ ಬಿಟ್ವೀನ್ ಇವನ್ನೆಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಕ್ಕಂತ ತೆಗ್ದಿದ್ನಿ. ಸೊ ಇವನ್ನ ಇವತ್ತು ಹಚ್ಚುನು ನಾಳೆ ಹಚ್ಚುನು ಅನ್ಕೋತ ಹಚ್ಚಾಕ ನನಗೆ ಆಗವತ್ತಾಗಿತ್ತು. ಸೊ ಫೈನಲಿ ಇವತ್ತು ಹಚ್ಚಿನ ದೇವ್ರ ಮುಂದೆ ದೀಪ ಹಚ್ಚಿದ್ರ ಆಯ್ತು ಅಂತ ಹೇಳಿ ಇವತ್ತು ಇವನು ಫಸ್ಟ್ ಎಲ್ಲ ಹಚ್ಚತ್ತೀನಿ. ನಂಗೆ ಇವು ಹಚ್ಚಲ್ದ ಒಂಥರ ದೇವ್ರ ಮನೆ ಬಣ ಬಣ ಅನ್ಸಕತ್ತೈತಿ, ಯಾಕಂದ್ರೆ ಅದು ಯಾವಾಗ್ಲೂ ನೋಡಿ ನೋಡಿ ರೂಢ ಬಿದ್ದೈತಲ್ಲ. ಸೊ ಇದು ಹಚ್ಚಿದ್ಮೇಲೆ ಒಂಥರ ದೇವ್ರ ಮನೆ ಲುಕ್ ಬಂದಂಗ ಅನ್ಸಕತ್ತೈತಿ. ಸೊ ನೋಡ್ದಾಗ ಒಮ್ಮೆ ಅಯ್ಯೋ ಜಲ್ದಿ ಹಚ್ಬೇಕು ಜಲ್ದಿ ಹಚ್ಬೇಕು ಅಂತ ಅನ್ಸಕತ್ತಿತ್ತು. ಸೊ ಚಲೋ, ಫೈನಲಿ ಇವತ್ತು ಮುಹೂರ್ತ ಬಂತು. ಇವತ್ತು ಇವನ್ನೆಲ್ಲ ಕರೆಕ್ಟ್ ಅಂಟಿಸಿ ಫಸ್ಟ್ ನನ್ನ ದೇವ್ರ ಮನಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಓನ್ ಮಾಡತ್ತೀರಿ ನೀವು? ನೀವು ಓನ್ ಮಾಡತ್ತೀರಿ ಅಮ್ಮನ ಸಾಮಾನ್ ತಗೊಂಡೆಲ್ಲ? ನಾ ಕೊಡಲ್ಲ. ಟ್ರೈಪೋಡ್ ಕ್ಯಾಮ್ರಾ ನಿನ್ ಕೈಯಾಗ ಕೊಡಲ್ಲ. ಪಪ್ಪ ಬೈತಾರೀಗ, ಅವನ್ ಸಹ ಕೈಯಾಗ ಇಂಥವೆಲ್ಲ ಯಾಕೆ ಸಾಮಾನ್ ಕೊಟ್ಟಿ, ಬಾಯಾಗ ಹಾಕೋತಾನ ಚೀಕು. ಹಾಕ್ಲಿ, ಅಯ್ಯೋ ಓಡ್ತಾನ, ಅಯ್ಯೋ ಓಡ್ತಾನ, ಹೊಕ್ಲಿ ಡಕ್ಕೋತಾನ. ಬಾ ಹೊರಗ್, ಹೊರಗ್ ಬಾ, ಆಟ ಆಡೋಣ, ಹೊರಗ್ ಬಾ, ಆಟ ಆಡೋಣ. ಬಾ ಹೊರಗ್. ಇದ್ ನೋಡ್ರಿ, ನಾನು ಈಸಿ ಆಗ್ಲಿ ಅಂತ ಸ್ಟೂಲ್ ಇಟ್ಕೊಂಡು ವರ್ಕ್ ಮಾಡ್ಬೇಕಂತ ನನ್ ನಡ್ದೈತಿ. ನನ್ಗಿಂತ ಜಾಸ್ತಿ ಗಡ್ಬಡಿ ನಮ್ ಚಿಕ್ಕನ್ ನಡ್ದೈತಿ. ಆ ಸ್ಟೂಲ್ ಮೇಲೆ ಏರಕ್ ನೋಡಕತ್ತಾನ. ಏರುದಿಲ್ಲ ಬಾಬು, ನಿಂಗ್ ಬರಂಗಿಲ್ಲ ಅದೆಲ್ಲ. ನೋ ಓ ಬಟ್ಟೆಯಪ್ಪ, ಈ ಕಡೆ ಬಾರೋ ರಜಾ, ಬಾ ಈ ಕಡೆ ಹೊರಗ್ ಬಾ ನೋಡೋನು, ಬಾ ಈ ಕಡೆ ಹೊರಗ. ಹಿಂಗಾಗ್ತತ್ ನೋಡ್ರಪ್ಪ, ನಂದು ಯಾವ್ದೋ ಕೆಲಸ ಇತ್ತಂದ್ರ ನಮ್ ಚೀಕು ಇಲ್ಲಿ ಕೈ ತೆಗಿ ರಾಜಾ, ಡೇಂಜರ್ ಇದು, ಕೈ ತೆಗಿಯಲ್ಲಿರ. ಬಾ ಈ ಕಡೆ ಹೊರಗೆ ಬಾ ಪೈಲ, ನೀ ನಂಗೆ ಕೆಲಸ ಮಾಡಿಸ್ಕೊಳಂಗಿಲ್ಲ, ಬಾ ಹೊರಗ, ಮತ್ ಡೇಂಜರ್ ಇರ್ತದ, ಬಾ ಈ ಕಡೆ ಹೊರಗ. ಬಾ, ಗಂಟಿ ತಗೊಂಡು ಈ ಕಡೆ ಬಾ.
ಫೈನಲಿ ಚಿಕ್ಕು ಮಲ್ಕೊಂಡ. ಸ್ವಲ್ಪ ಗಿಡಗಳು ಏನೇನ್ ಅದಾವು ನೋಡಕ್ ಬಂದಿದ್ನಿ, ಯಾಕಂದ್ರ ಸ್ವಲ್ಪ ನೋಡ್ಕೋತಾ ಇರ್ಬೇಕಾಗ್ತೈತಿ. ಯಾವ್ದಾದ್ರು ಎಲಿ ಅದು ಒಂದ್ ಸ್ವಲ್ಪ ಬಾಡಾಕತ್ತೈತಿ ಅಂತ ಅನಿಸ್ರ ಅದ್ರ ಕಟ್ಟಿಂಗ್ ಅದು ಮಾಡ್ಕೋತಾ ಇರ್ಬೇಕಾಗ್ತೈತಿ. Because first time ಅನ್ನ ನಾವು ಈ ರೀತಿ ಎಲ್ಲ ಒಂದು ಮಿನಿ ಗಾರ್ಡನ್ ಪ್ಲಾಂಟ್ಸ್ ಅದು ಎಲ್ಲ ಬೆಳ್ಸಾಕತ್ತೀವಿ. ಸೊ ನಮಗೂ ಇನ್ ಹೆಂಗ್ ಹೆಂಗ್ ನಾವ್ ಬೆಳ್ಸ್ಕೊತೀವಿ ಹಂಗ ಐಡಿಯಾ ಬರ್ಕೋತಾ ಹೋಗೋದೈತಿ. ಡೈಲಿ ಕಂಪಲ್ಸರಿ ನೀರ್ ಹಾಕಿರ್ತೀವಿ. ನೀವ್ ಎರಡು ಗಿಡಗಳು ಅಷ್ಟ ತೆಗಿಬೇಕು, ಯಾಕಂದ್ರೆ ಇವು ಯಾಕೋ ಅಷ್ಟ್ ಇದನ್ನ ಆಗ್ಲಿಲ್ಲ. ಸೊ ಭಾಳ ಚಲೋ ಅನಿಸ್ತೈತಿ ಬಾಲ್ಕನಿ ಆದಾಗಿಂದ. ಇಲ್ಲಿ ಡೈಲಿ ಒಂದು 10-15 ನಿಮಿಷ ಕೂತಾಗನ ಸಮಾಧಾನ ಆಗ್ತೈತಿ, ಒಂಥರ ಏನೋ ಶಾಂತ ಅನಿಸ್ತೈತಿ. ಡೇ ಬೈ ಡೇ ನೋಡ್ರಿ ನನ್ನ ಸ್ಕಿನ್ನೂ ಭಾಳ ಕ್ಲಿಯರ್ ಆಗಾಕತ್ತೈತಿ. ಭಾಳಷ್ಟು ಜನ ನನಗೆ ನೋಡಿದಾಗ, ಅಂದ್ರೆ ಆ್ಯಕ್ಚುಲ್ ಒಳಗೆ ಭೇಟಿ ಆದಾಗ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ ಒಳಗ್ನು ಅಥವಾ ನೀವು ಎಷ್ಟೊಂದು ಜನ ಯಾವಾಗಲೂ ಕಮೆಂಟ್ಸ್ ಮಾಡ್ಕೋತಾ ಇರ್ತೀರಿ ಕಿ ಅಕ್ಕ ನೀವು ಯಾವ ಕ್ರೀಮ್ ಹಚ್ಕೋತೀರಿ ಅಂತ. ಜನರಲಿ ನಂಗೆ ಈ ಕ್ವಶನ್ ಭಾಳ ಅಂದ್ರೆ ಭಾಳ ಜನ ಕೇಳ್ತಾರು, ನೀವು ಯಾವ ಕ್ರೀಮ್ ಹಚ್ಕೋತೀರಿ ಅಂತ. ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನು ಯಾವುದು ಇದ ಒಂದು ಕ್ರೀಮ್ ಅಂತ ಹಿಂಗೆ ಹಚ್ಕೊಳಂಗಿಲ್ಲ. ನನ್ನ ಪ್ರಕಾರ ಸ್ಕಿನ್ ಕೇರ್ ರುಟೀನ್ ಭಾಳ ಇಂಪಾರ್ಟೆಂಟ್ ಐತಿ. ಮತ್ತು ನಾನು ಯಾವಾಗಲೂ ಅದನ್ನ ವಿಡಿಯೋ ಒಳಗೆ ನೀವು ನನ್ನ ರೆಗ್ಯುಲರ್ ವ್ಲಾಗ್ಸ್ ನೋಡ್ತಿದ್ರ ಎಲ್ಲರಿಗೂ ಗೊತ್ತಿರ್ಬೋದು, ನಾನು ಜಾಸ್ತಿಯಾಗಿ ಸ್ಕಿನ್ ಕೇರ್ ರುಟೀನ್ ಬಗ್ಗೆನೇ ಹೇಳ್ತಿರ್ತೀನಿ ಮತ್ತು ಸ್ಕಿನ್ ಕೇರ್ ರುಟೀನ್ ಮಾಡ್ಕೋರಿ ಅಂತಲೇ ಹೇಳ್ತಿರ್ತೀನಿ. ಬಟ್ ಭಾಳಷ್ಟು ಜನರಿಗೆ ಏನು ಪ್ರಾಬ್ಲಮ್ ಆಗ್ತೈತೆ ಅಂದ್ರೆ ಸ್ಕಿನ್ ಕೇರ್ ರುಟೀನ್ ಅಂದ್ರೆ ಎಕ್ಸಾಕ್ಟ್ಲಿ ಏನು ಮಾಡೋದಪ್ಪ, ಯಾಕಂದ್ರೆ ಭಾಳಷ್ಟು ಜನರಿಗೆ ಸ್ಕಿನ್ನದು ಏನೇನಾರೇ ಪ್ರಾಬ್ಲಮ್ಸ್ ಇರ್ತಾವೆ, ಎಲ್ಲರಿಗೂ ಎಲ್ಲ ಪ್ರಾಡಕ್ಟ್ ಸೂಟ್ ಆಗ್ತಾವ ಅಂತಾನೆ ಹೇಳಕ್ ಬರಂಗಿಲ್ಲ. ನಂದು ನೋಡ್ರಿ ನಡು ನನಗೂ ಒಂದ್ ಸ್ವಲ್ಪ ಅಂದ್ರೆ ಒಂದ್ 3-4 ತಿಂಗಳ ಮೊದ್ಲೇನಾಗಿತ್ತಂದ್ರೆ ಸ್ವಲ್ಪ ಸ್ಕಿನ್ ಭಾಳ ಡ್ರೈ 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 ಫೀಲ್ ಆಗಾಕತ್ತಿತ್ತು. ನ್ಯಾಚುರಲಿನೂ ನಾನು ಡ್ರೈ ಐತಿ, ಬಟ್ ಜಾಸ್ತಿನ ಡ್ರೈನೆಸ್, ಜಾಸ್ತಿನ ಒಂಥರ ಹಠ ಹಠ, ಡಾರ್ಕ್ ಸ್ಪಾಟ್ಸ್ ಈ ರೀತಿ ಎಲ್ಲ ನಂಗೆ ಫೀಲ್ ಆಗಾಕತ್ತಿತ್ತು, ಯಾಕೋ ಸ್ಕಿನ್ ಹಾಳಾಗಕತ್ತಲ್ಲ ಅಂತ. ಸೊ ಅವಾಗ ನಾನು ಟ್ರೈ ಮಾಡಿದ್ದೇನಂದ್ರೆ Cureskin ಆ್ಯಪನ್ನು ನಾನು ಟ್ರೈ ಮಾಡಿದ್ನಿ. ಅದ್ರ ಬಗ್ಗೆ ನಾನು ಎಷ್ಟೊಂದು ಸತಿ ಬ್ಲಾಗ್ ಒಳಗ್ನು ಹೇಳೀನಿ. ಸೊ ಅವರೇ ನನಗೆ ಒಂದು ಕಸ್ಟಮೈಸ್ಡ್ ರೆಜಿಮೆನ್ ಮಾಡಿಕೊಟ್ರು ನನ್ನ ಸ್ಕಿನ್ ಪ್ರಕಾರ. ಅದು ನನಗೆ ಭಾಳ ಚಲೋ ವರ್ಕ್ ಆಗೈತಿ, ನನಗೆ ಅದರಿಂದ ಭಾಳ ಚಲೋ ಸ್ಕಿನ್ಗೆ ಬೆನಿಫಿಟ್ ಸಿಕ್ಕಾವು, ರಿಸಲ್ಟ್ ಬಂದೈತಿ, ಚಲೋ ವಿಸಿಬಲ್ ರಿಸಲ್ಟ್ಸ್ ಕಾಣಕತ್ತಾವು. ಮೊದ್ಲಿನ್ಕಿಂತ ಸ್ಕಿನ್ ಜಾಸ್ತಿ ಕ್ಲಿಯರ್ ಆಗೈತಿ, ಗ್ಲೋ ಆಗೈತಿ, ಫ್ರೆಶ್ ಅನಸ್ತೈತಿ, ಹೆಲ್ದಿ ಅನಸ್ತೈತಿ. ಸೊ ನಿಮಗೂ ಏನಾದರೂ Cureskin app try ಮಾಡಿ ನೋಡ್ದಿತ್ತಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರಂದ್ರೆ ಸಿಂಪಲ್ ಇರ್ತೈತಿ. ಆ್ಯಪ್ ಒಳಗೆ ಕೆಲವೊಂದು ಅವರು ಪ್ರಶ್ನೆ ಮತ್ತು ಕೆಲವೊಂದು ಫೋಟೋಸ್ ಅಪ್ಲೋಡ್ ಮಾಡಕ್ಕೆ ಹೇಳ್ತಾರೋ ಅದನ್ನ ಸಿಂಪ್ಲಿ ಅಪ್ಲೋಡ್ ಮಾಡಬೇಕು. ಮತ್ತು ಅವ್ರು ಏನು ಪ್ರಶ್ನೆ ಕೇಳ್ತಾರೋ ಅದಕ್ಕೆ ಸಿಂಪ್ಲಿ ಆನ್ಸರ್ ಕೊಡ್ಕೋತ ಹೋಗ್ಬೇಕು. ಸೊ ಅದನ್ನೆಲ್ಲ ಅವರು ಅಲ್ಲಿ ಏನಿರ್ತೈತೆ ಅಂದ್ರೆ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಇರ್ತಾರೋ, ಹಂಗೆ ಯಾರೋ ಒಂದು ರ್ಯಾಂಡಮ್ ಹೇಳತ್ತಾರೋ ಅಂತ ಇರಂಗಿಲ್ಲ. ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಇರೋದ್ರಿಂದ ಅವರು ಪ್ರಾಪರ್ ಆಗಿ ಸ್ಕಿನ್ ಅದ ಅನಲೈಸ್ ಮಾಡಿ ನಿಮಗೇನು ಸ್ಕಿನ್ ಪ್ರಾಬ್ಲಮ್ ಐತಿ ಅಥವಾ ನಿಮ್ಮ ಸ್ಕಿನ್ಗೆ ಯಾವ ಸೂಟೇಬಲ್ ಆಗ್ತಾವ ಆ ರೀತಿ ನೋಡಿ ನಿಮ್ಗೊಂದು ಕಸ್ಟಮೈಸ್ಡ್ ರೆಜಿಮೆನ್ ಅವರು ರೆಡಿ ಮಾಡಿ ಕೊಡ್ತಾರು. ಸೊ ಹಿಂಗಾಗಿ ಅದನ್ನ ಯೂಸ್ ಮಾಡಿದ್ರೆ ಭಾಳ ಚಲೋ ಬೆನಿಫಿಟ್ ಸಿಗ್ತೈತಿ. ಮತ್ತು ಬರೀ ಪ್ರಾಡಕ್ಟ್ಸ್ ಕೊಟ್ಟರು, ರೆಜಿಮೆನ್ ಕೊಟ್ಟರು, ವಿಷಯ ಮುಗೀತು ಅಂತ ಹಂಗೂ ಇರಂಗಿಲ್ಲ. ಮೇಲೆ ಮೇಲೆ ಅವ್ರದ್ದು ರೆಗ್ಯುಲರ್ ಫಾಲೋಅಪ್ ಇರ್ತೈತಿ, ರೆಗ್ಯುಲರ್ ಚೆಕಪ್ ಇರ್ತೈತಿ, ಅವ್ರ ನೋಟಿಫಿಕೇಶನ್ ಬರ್ತಾವು. ಈವನ್ ನಮಗೂ ಏನಾದರೂ ಡೌಟ್ ಇತ್ತಂದ್ರೆ ಅವ್ರಿಗೆ ನಾವು ಡಿರೆಕ್ಟ್ಲಿ ಕಾಲ್ ಮಾಡಿ ಕೇಳ್ಬಹುದು. ಸೊ ಈ ರೀತಿ ಎಲ್ಲ ಬೆನಿಫಿಟ್ಸ್ ಐತಿ. ಮನ್ಯಾಗನ ಕೂತು ಮಾಡೋದೈತಿ. ಭಾಳಷ್ಟು ಜನರಿಗೆ ಏನೇನೋ ಸ್ಕಿನ್ ಪ್ರಾಬ್ಲಮ್ಸ್ ಇರ್ತಾವ, ಬಟ್ ಎಲ್ಲಪ್ಪ ಹೊರಗೆ ಹೋಗುದು, ಎಲ್ಲಪ್ಪ ದವಾಖಾನಿಗೆ ತೋರ್ಸೋದು, ಆಮೇಲೆ ಸಿಕ್ಕಾಪಟ್ಟೆ ದುಡ್ಡು ಹಾಕ್ಬೇಕಾಗ್ತೈತಿ. ಸೊ ಅದೆಲ್ಲ ಟೆನ್ಷನ್ ಎಲ್ಲಿ ಅಂತ ಎಷ್ಟೋ ಜನ ಹಂಗ ತಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಅನ್ನ ಹಂಗ ಕಂಟಿನ್ಯೂ ಮಾಡ್ಕೋತಿರ್ತಾರ. ಮತ್ತು ಅವ್ರಿಗೆ ಎಕ್ಸಾಕ್ಟ್ ರಿಸಲ್ಟ್ ಸಿಗಂಗಿಲ್ಲ ಅಥವಾ ಎಕ್ಸಾಕ್ಟ್ ಸೊಲ್ಯೂಷನ್ ಗೊತ್ತಾಗಂಗಿಲ್ಲ. ಅಂಥವ್ರು ಖಂಡಿತ Cureskin app ಅನ್ನ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ, because ಅಲ್ಲಿ ಎಕ್ಸಾಕ್ಟ್ಲಿ ನಿಮ್ಗೊಂದು ಪ್ರಾಪರ್ ಟ್ರೀಟ್ಮೆಂಟ್ ಕೊಡ್ತಾರು. ಸೊ ನನಗೇನ್ ಕಸ್ಟಮೈಸ್ಡ್ ರೆಜಿಮೆನ್ ಕೊಟ್ಟಿದ್ರು ಅದು ಈ ರೀತಿ ಐತಿ. ಇದ್ರೊಳಗ ಒಂದು ಫೇಸ್ ವಾಶ್ ಐತಿ, ಒಂದು ಲೈಟ್ನಿಂಗ್ ಡೇ ಕ್ರೀಮ್ ಐತಿ, ಒಂದು ಗ್ಲೋ ಜೆಲ್ ಐತಿ ಮತ್ತು ಒಂದು ಕ್ರೀಮ್ ಐತಿ. ಸೊ ನಿಮಗ ನಿಮ್ ಪ್ರಕಾರ ಇರ್ತೈತಿ, ಎಲ್ಲರಿಗೂ ಸೇಮ್ ಪ್ರಾಡಕ್ಟ್ಸ್ ಅನ್ನ ಇರಂಗಿಲ್ಲ. ಸೊ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಹಾಕಿರ್ತೀನಿ, ಒಂದ್ಸತಿ ಖಂಡಿತ ಟ್ರೈ ಮಾಡ್ರಿ. Because ಇದ್ರೊಳಗೆ ಎಲ್ಲಿ ಹೊರಗೆ ಹೋಗೋದದು ಏನು ನೆಸೆಸಿಟಿ ಇಲ್ಲ. ಮನ್ಯಾಗನ ಕೂತು ನಿಮ್ಮ ಸ್ಕಿನ್ ಪ್ರಾಬ್ಲಮ್ಗಾಗಿ ನೀವು ಒಂದು ಪ್ರಾಪರ್ ಸೊಲ್ಯೂಷನ್ ಪಡಿಬಹುದು. ನನಗಂತೂ ಬಹಳ ರಿಸಲ್ಟ್ ಕಾಣೈತಿ, ಸೊ ನಿಮ್ಗೂ ಅದು ಕಾಣಿಸ್ತೈತಿ. ಒಂದು Coupon code ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಮತ್ತು ಅದರಿಂದ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗ್ತೈತಿ. ಸೊ ಒಂದ್ಸರ್ತಿ ಖಂಡಿತ ಟ್ರೈ ಮಾಡ್ರಿ. ಇಂಥ ಪರಿ ದೊಡ್ಡ ಚೀಲ ಏನ್ ಬತ್ತಿದ
ಝೂಲಾ ನೋಡ್ಲಿ ಚಿಕ್ಕು.
ಬಂತು.
ಬತ್ಲಾ ನೋಡಿಲಿ ಚಿಕ್ಕು, ಅದ್ ನಂಗೆ ಕೊಡತನ್ ಕಟ್ರ ಅಂತ ಕಟ್ ಮಾಡಕ್ ಹೇಳಾಕತ್ತಾನ.
<laughs> ಓಪನ್ ಮಾಡ್ಬಪ್ಪ ಆತ.
ನೋಡಲಿ ನೋಡಲಿ, ಎಲ್ಲ ನೋಡಿ ನೋಡಿ ಕಲಿತಾವತಾರಲ್ಲ ಹುಡುಗರು, ಒಂದ್ ಗೊತ್ತೈತ್ಲ ಅನ್ಬಾಕ್ಸಿಂಗ್ ಮಾಡೋದು.
<laughs> ಎಷ್ಟ್ ಚಂದ ಕೂತ ನೋಡಿ ಈಗ. ಹಾ ಅಲ್ಲ, ಈಗ ಪಪ್ಪ ಏನ್ ಓಪನ್ ಮಾಡ್ತಾರೋ ಎಷ್ಟ್ ಚಂದ ನೋಡಲೆ, ಹೆಂಗ್ ಹೇಳತ್ತಾನ, ಕಟ್ ಮಾಡತ್ತ ಇಲ್ಲಿ ಕಟ್ ಮಾಡತ್ತ
ನೋಡ್ಲಾ ಎಷ್ಟ್ ಚಂದ ಕೂತೈತಿ. ಕಟ್ ಮಾಡೋದು ಹಿಂಗ ಹಿಂಗ್ ಕಟ್ ಮಾಡೋದು. ಹಾ, ಇವತ್ತು ನಮ್ಮ ಬಾಲ್ಕನಿ ಪೂರ ಆದಂಗಾತು. ಫಸ್ಟ್ ಇದು ಹ್ಯಾಂಗರ್, ಎರಡು ಎಸ್ ಹ್ಯಾಂಗರ್ ಅದಾವು.
ನೋಡ್ಬೇಕಲ್ಲ ಇನ್ನೇನ ಹೆಂಗ್ ಕುಂಡಿರ್ತತಿ ಇದು.
ಇನ್ ಹೈಟ್ ಕರೆಕ್ಟ್ ಕುಂಡಿರ್ತೈತಲ್ಲ ನೋಡ್ಬೇಕು. ವಾವ್,
ಹಂಗ್ ಚಿಕ್ಕು ಮಸ್ತ್ ಕುಂಡಿರ್ತಾನ ನಿನ್ ಜೂಲ ಒಳಗ.
ನಾ ಹೆಂಗ್ ಫೋಟೋದಾಗ ಆಕ್ಚುಲಿ ನೋಡಿ ಹೆಂಗಿರ್ತೈತಿ ಏನೋ ಅನ್ಸ್ಕೊಂಡಿದ್ನಿ, ಬಟ್ ಎಕ್ಸಾಕ್ಟ್ಲಿ ಅನ್ಕೊಂಡಂಗ ಐತಿ.
ಹಾ
ಚಿಕ್ಕ
ಮಕ್ಕೋತಾನ ನೀನ್ ಅದ್ರೊಳಗ.
ಖರೇನ. ಅದಕ್ಕೆ ಒಂದ್ ಸ್ವಲ್ಪ ಏನ್ ಮಾಡಿ ಗೊತ್ತೇನ, ಮೊದ್ಲು ಸಣ್ಣ ತರ್ಬೇಕತ್ತಿತ್ತು, ಬಟ್ ತಗೋಕತ್ತೀವಿ ದೊಡ್ಡದ ತಗೊಳೋಣ ಅಂತಂದ.
ಖರೆ ಅಲ್ಲಿ ಬಾಲ್ಕನ್ಯಾಗ ಜಾಗ ಸಾಲ್ತತಿಲ್ ಮತ್ತ ಅದ ಅಷ್ಟ.
ನನ್ ತಲೆ ಏನಾಯ್ತಂದ್ರ ಝೂಲ ಆಡೋದೇ ಇಲ್ಲ, ಜಸ್ಟ್ ಫಾರ್ ಸಿಟ್ಟಿಂಗ್ ಪರ್ಪಸ್ ಕುಂಡ್ರದ್ ಆರಾಮ್ಸೆ ಅಂತ.
ಜೂಲ ಆಡೋದಿಲ್ಲ ಅಂತ ನಂಗೂ ಗೊತ್ತೈತಿ, ಬಟ್ ಎಕ್ಸಾಕ್ಟ್ಲಿ ಚೇರ್ ಪರ್ಪಸ್ ಇದ್ರೂ ಹಿಂಗೆ ಕುಂಡ್ರಿರ್ಬೇಕಲ್ಲ, ಸೈಜ್ ಕುಂದಿರ್ತತ್ಲ.
ಕುಂಡ್ರತೈತಿ ಕುಂಡಿರ್ತೈತಿ, Exactly ಕುಂಡಿರ್ತೈತಿ.
ಮೊದ್ಲ ನಮ್ಮ ಸಾಣದೈತಿ balcony. Wow, ready to sit.
ಹಾ, ready to sit, ready to sit, ಮತ್ತೆ ರೆಡಿ ಟು ಶಿಟ್ ಅಲ್ಲ
<laughs> ಭಾರಿ ಐತ್ಲಕ್ಕ. <laughs>
ತೀತ್ಲ.
ತೀತ್ಲಾ ತೀತ್ ತೀತ ನಂಗೂ ಇಂಗ್ಲೀಷ್ ಬರ್ತೈತಿ.
ರೈಸ್ನಲ್ಲಿ ಒಂದ ಸೆಕೆಂಡ್. ಮಸ್ತ್ ಐತ್ಲಕ್ಕ. ಹಾ, ಮಸ್ತ್ ಐತಿ.
ಕುಂಡ್ರ ಬಾ.
ಯಾತಿ ತೋರಿಸ್ರಿ.
ಫುಲ್ ಹೆವಿ ಐತ್ರಿ.
ಹಾ, ವಾವ್, ಮಸ್ತ್ ಐತ್ಲಾ. ಚಿಕ್ಕು ಕುಂದ್ರಾವ್ ನೀ ಇದ್ರೊಗ. ಜೂಲ ಜೂಲ ಚಿಕ್ಕುನ್ ಜೋಕಾಲಿ ತಾಯಿ ಹತ್ತತಾನ.
ನನ್ಗ ಅಳಗಾಡುವತ್ತದ.
ಬರುವತ್ ಎತ್ತ ಎತ್ತನ.
ಹಾಕೊಂಡು ಚಿಕ್ಕು ದಮ್ ಚಿಕ್ಕು ದಮ್.
ನೀ ಏರುದಿಲ್ಲ ಚಿನ್ನ, ಪಪ್ಪ ಏರ್ತಾರ. ಪಪ್ಪ ಏರಿ ಹಾಕ್ತಾರಲ್ ಮ್ಯಾಲೆ. ಅಲ್ಲಿ ಏರ್ಯಾರ ಪಪ್ಪ, ಮ್ಯಾಲೆ ಏರ್ಯಾರು. ನೋಡ್ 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 ಚಿಕ್ಕು, ನೀ ಬೇಡ, ನೀ ಬೇಡ, ನೀ ಏರ್ಬೇಡ, ಪಪ್ಪ ಇಳಿತಾರ. ಬೇಡ ರಜಾ.
ಇದು ಹಾ, ಇದು ಹಿಂಗಲ್ಲ.
ಹಾ.
ಹಿಂಗಲ್ಲ.
ಹಾ, ನಂಗೆ ಅನ್ಸಬಿಟ್ಟಿಗೆ ರಗಡಾತ್ರಿ, ಸಾಕಾಗ್ತೈತೆ ಅಷ್ಟ.
ರಗಡ ಆಗ್ತದ. ನಾ ಇಲ್ಲಿ ಇದನ್ನ ಹಾಕ್ಬೇಕನ್ಸಿತ್ತು. ಇಳಿ ಚಿಕ್ಕು, ಚಿಕ್ಕು ಇಳಿಯಪ್ಪಿ, ಇಳಿ ಇಳಿ ಇಳಿ.
ಅಲ್ಲಿ ನೋಡ್ರಲ್ಲ, ಅವ್ನು ನಿಮ್ಕಿಂತ ಅವ್ನ್ ಗಡ್ಬಡಿ ಹತ್ತೈತಿ ಮ್ಯಾಲೆ ಏರೋದು.
ನಿಂಗ ಹಾಕೊಡ್ತೀನಿ, ಜೂಲ ಹಾಕೊಡ್ತೀನಿ ನಿಂಗೆ. ಸರಿ.
ಕುಂಡ್ರ ಮತ್ತೆ ಜೂಲ ಒಳಗೆ ಬಾಳ್ತಾ ಹಿಡಿತಾ.
ಇಳಿ. ಹಾ.
ಹ್ಮ್.
ಸರಿ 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 ಸರಿ.
ಇನ್ನೊಂಚೂರು ಮ್ಯಾಲೆ ಏರ್ತೀರ, ಕರೆಕ್ಟ್ ಐತೆ. ಹಾ, ಕೂತ್ಲಾ.
ಸರಿಯೋ ಸರಿಯೋ.
ಇಲ್ತ. ಹಾ, ನಾನು ನನ್ನಂತೆ ಕರ್ಕೊಂಬಂದಿರ್ತೀನಿ, ನಾನು ನನ್ನಂತೆ ಕರ್ಕೊಂಬಂದಿರ್ತೀನಿ, ಮತ್ ನಿಮ್ ಬೆನ್ನತ್ತಿ ಬರತಾನ.
ನಿಂಗ ಜಿಂಕ್ ಕುಣಿಸ್ತೀನಿ.
ಏ, ಭಾಳ ಗಿಡ್ಡಾತ.
ಮತ್ತೇನ್ ಹೇಳ್ತಿದ್ ನಿಂಗ? ಅದಕ್ಕೆ ಹೇಳ್ತಿದ್ನಿ.
ಈಯ ಇಷ್ಟ ಮ್ಯಾಲ ಆತದ, ಇನ್ನ ಮೂರ್ ನಾಲ್ಕು ಬೇಕಂತಾವ.
ಇಲ್ಲ ಇಲ್ಲ, ಒಂದ.
ಒಂದಂದ್ರ
ಎಷ್ಟು ಅಂದ್ರೆ ಇನ್ನು ಇನ್ನೊಂದ್ ಹಾಕಿದ್ರೆ ಇಷ್ಟ ಬರ್ತೈತಿ.
ಎರಡರ ಬೇಕ್ರಿ.
ಏ, ಎರಡಂದ್ರೆ ಹಿಂಗ್ ಡೌನ್ ಆಗ್ತದ ಬಾಳ. ದಮ್.
ಭಾಳ ಮ್ಯಾಲ ಆಗೈತ್ರಿ. ಜಿಗದ.
ಒಂದೇ ಸೆಕೆಂಡ್ ದಮ್.
ಸಣ್ಣ ಚಕ್ಲಿ ಬಿಡತಾನವ, ನಿನ್ ಕೈಯನ್ ಚಕ್ಲಿ ಬಿಡತಾನ. ಒಂಚೂರು ಒಂದ್ ತುಕಡಿ ಕೊಡ, ಸಣ್ಣ ತುಕಡಿ ಕೊಡ, ಎಕ್ದಮ್ ಎಕ್ದಮ್ ಸಣ್ಣದ್ ಕೊಡ.
ಏನ್ ಕರೆಕ್ಟ್ ಆಯ್ತು.
ನೋಡ್ನು ಹೆಂಗ್ ಕಾಣತ್ತಾಳು. ಹಾ, ಮಸ್ತ್ ಐತ್ಲಾ.
ಮಸ್ತ್ ಐತ್ಲಕ್ಕ, ಅಂತ ಪರಿ ಏನ್ ದೊಡ್ಡದು ಇಲ್ಲ ಮತ್ತೆ.
ಕರೆಕ್ಟ್, ನಮ್ ಬಾಲ್ಕನಿ ಕರೆಕ್ಟ್ ಐತೆ. ಮಸ್ತ್ ಐತ್ ನೋಡ್ ಸಾನ.
ನೋಡಲ್ಲ, ಆರಾಮ್ ಆ ಕಡೆ ನೋಡ್ಬೋದು. ಪರ್ಫೆಕ್ಟ್ ಆತ್ ಸರಿ ಕರ್ನ. ಮತ್ತೆ ವೈಟ್ ಥೀಮ್ ಮ್ಯಾಚ್ ಆಗೈತ್ ನೋಡ.
ಕರೆನ. ಇಷ್ಟೇನಾ ಒಂಚೂರೇನ ಅದು?
ಏ ತಿರುಗ್ಬೇಡ ಬಾಳ.
ಅದೊಂದು ಹುಕ್ ಬೇಕಿನ್ನ.
ಇನ್ನೊಂದ ಒಂದ ಬೇಕಿನ್ ಜಸ್ಟ್.
ಅದೊಂದು ಹುಕ್ ಬೇಕು ಅಂದ್ರ
ಈ ಕಡೆ ತಿರು ಉಲ್ಟಾ. ಹಾ, ಹೆಂಗ್ ತಿರು? ತಿರುಗಿನ.
ತಿರುಗಿಸ್ಬ್ಯಾಡ, ಸುಮ್ ಚೇರ್ಗತ್ಲೆ ಕುಂಡ್ರ ಒಂಚೂರ.
ಹಾ, ಸೀದಾ ಬಾ, ಸೀದಾ ಬಾ. ಆಕ್ಚುಲಿ ಮುದ್ದಮ್ಮನ ದಂಡಿ ಹಾಕಿನಿ ನಡು ಇಲ್ಲಿ ನಡುನು ಐತ್ಸ್ರಿ.
ಬ್ಯಾಡ್ ಕರ ನಟ್ ನಡು.
ಜೋಕಾಲಿ ಆಡ್ಬೇಕಂದ್ರ ನಡುನು ಆಗ್ತೈತಿ.
ಬೇಡ, ನಡು ಬೇಡ, ಅಲ್ಲೇ ಹಂಗ ಇರ್ಲಕ್ ಕಾರ್ನರ್ ಕನ.
ಅಷ್ಟೇ ನೋಡ್ ಹಂಗ.
ಹಾ, ಚಿಕ್ಕನು ಕುಂಡ್ರಸ್ರಲ್ಲ, ನೋಡತಾನ. ಗಚ್ಚ ಹಿಡ್ಕೋನ, ಗಚ್ಚ ಹಿಡ್ಕೊ.
ಇಬ್ಬರು ಸಾಮಾನ್ ತರ್ಸಿನ ಆಕ್ಚುಲಿ. ಇನ್ನ ಸರಿ ನೀ.
<laughs> ನೈಸ್ ನೈಸ್. ಭಾರಿ ಆತ. ಇನ್ನು ಒಂದ್ ಹುಕ್ ಹಾಕ್ತಾರೋ, ಎಕ್ದಮ್ ಕರೆಕ್ಟ್ ಆಗ್ಬಿಡ್ತೈತೇನ.
ನೋಡೋದ ಖುಷಿ ನೋಡ ಒಂದ್.
ಜೋಕಲ ಕೂತೀರಿ.
ತಿರ್ಗ್ಸತ್ತಿಲ್ಲ.
ಈವ್ನಿಂಗ್ ಟೈಮ್ ಸಂಜೆ 6 ಗಂಟೆ ಆಗಕ್ಕೆ ಬಂದೈತಿ. ಇವತ್ತು ಏನೇನೋ ಎಷ್ಟೆಲ್ಲ ಕೆಲಸ ಮಾಡಬೇಕು ಅಂತ ನಾನು ಪ್ಲಾನಿಂಗ್ ಇಟ್ಕೊಂಡಿದ್ನಿ, ಬಟ್ ಅನ್ಕೊಂಡಂಗೇನು ದಿನ ಹೊಂಟಿಲ್ಲ. ಚಿಕ್ಕು ಇವತ್ತು ಭಾಳ ಕೈ ಹಿಡ್ಯಾಕತ್ತಾನು. ಸೊ ಫೈನಲಿ ಏನದ ನಿನ್ನ ಆಕ್ಟಿವಿಟಿ? ಸಾನೂನ್ ಬಾಟಲ್. ಹಾಂ, ಬೈ the way ನಾ ಒಂದು ಹೇಳೋದು ಮರತ್ನಿ ಅಂದ್ರೆ, ನಮ್ಮ ಸಾನು ಇವತ್ತು ಸ್ಕೂಲ್ ಒಳಗೆ ಏನಪ್ಪ ಇದು ಜಂಗಲ್ ಥೀಮ್ ಮಾಡಿದ್ರು, ಫಾರೆಸ್ಟ್ ಥೀಮ್ ಅದ, ಫಾರೆಸ್ಟ್ ಜಂಗಲ್ ಎಲ್ಲ ಅದ ಫಾರೆಸ್ಟ್ ಥೀಮ್ ಮಾಡಿದ್ರು.
ಏ ಫಾರೆಸ್ಟ್ ನಾ ಫಾರೆಸ್ಟ್ ಅನಿಮಲ್.
ಸೊ ಎಲ್ಲರಿಗೆ ಒಂದೊಂದು ಏನಂದ್ರೆ ಆನಿಮಲ್ ಅಥವಾ ಪ್ಲಾಂಟ್ ಆಗಿ ಬರಕ್ಕೆ ಹೇಳಿದ್ರು. ನಮ್ಮ ಸಾನು ಇವತ್ತು ಜಿರಾಫ್ ಆಗಿದ್ಲು. ಮುಂಜಾನೆ ಸ್ಕೂಲ್ಗೆ ಹೋಗೋ ಒಂದು ಭಾಳ ಅಂದ್ರೆ ಭಾಳ ಅವಸರ ಇರ್ತೈತಿ, ಭಾಳ ಗಡ್ಬಡಿ ಇರ್ತೈತಿ. ಹಿಂಗಾಗಿ ನಂಗೇನು ಅಷ್ಟು ಜಾಸ್ತಿ ಏನು ಶೂಟ್ ಮಾಡೋಕ್ಕಾಗಿಲ್ಲ. ಬಟ್ ಆಕೆ ಜಿರಾಫ್ ಒಳಗೆ ಹೆಂಗೆ ಕಾಣಕತ್ತಿದ್ಲು ಅಂತ ಒಂದು ಸ್ವಲ್ಪ ಗ್ಲೀಮ್ಸನ್ನು ನಾನು ಇಲ್ಲಿ ಹಾಕಿರ್ತೀನಿ, ನೋಡ್ಕೊಂಬರ್ರಿ. ನಮ್ಮ ಸಾನು ಜಿರಾಫ್ ಹೆಂಗಾಗಿದ್ಲು. ನಮ್ಮ ಸಾನು ನೋಡ್ರಿ ಇವತ್ತು ಜಿರಾಫ್ ಆಗ ಜಿರಾಫ್.
ನನಗೆ ಬಸ್ ಬಂದದ.
ಬ್ಯಾಕ್ ಸೈಡ್ ತೋರ್ಸು ನಿನಗ. ಪೂಚ್ ಪೂಚ್ ಪೂಚ್, ನಡಿ ನಡಿ ಸ್ಕೂಲಿಗೆ.
ಅತ್ತೆ.
ಜಿರಾಫ್ ಹೊಂಟೈತ್ ನೋಡ್ರಿ ನಮ್ಮ ಮನ್ಯಾಗ ಜಿರಾಫ್. ಕರೆ ಕರೆ ಜಿರಾಫ್ ಬಂದರ್ಗತ್ಲೆ ಕಾಣತೈತಿ. ಸಾನು,
ನಾನು ಸ್ಕೂಲ್ದಾಗ ಬಿಟ್ಟು.
ಏ ಸಾನು, ಜಿರಾಫ್ ಬಂದೈತೆ ತಿಳ್ಕೊಂಡ್ ಚಾರ್ಲಿ ನೋಡಲ್ಲ ಹೆಂಗ್ ಮಾಡತ್ತಾನ ನೋಡಲ್ಲ. ಕರೆ ಕರೆ ಜಿರಾಫ್ ಬಂದೈತಿ. ಚಾರ್ಲಿ ಅನ್ನತ್ತ ನಮ್ಮ ಮನ್ಯಾಗ ಯಾರು ಬಂದಾರತ್ತ. ಚಿಕ್ಕ ಅಕ್ಕ ಜಿರಾಫ್ ಆಗ್ಯಾಳ, ಜಿರಾಫ್. ಟಿ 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 ಟಿ, ಎಷ್ಟ್ ಖುಷಿಯಾಗ್ಯಾನ ನೋಡ ಜಿರಾಫ್ ನೋಡು. ಜಿರಾಫ್. ಸೊ ಚಲೋ ಬಿಸಿ ಬಿಸಿ ಮಸ್ತ್ ಕಾಫಿ ರೆಡಿ ಮಾಡೀನಿ. ಆ್ಯಕ್ಚುಲಿ ನಾವು ಚಹಾ ಕಾಫಿ ಎಲ್ಲ ಕುಡಿದು ಬಿಟ್ಟಿವಿ. ಆ್ಯಕ್ಚುಲಿ ಚಹಾ ನಾನೇ ಭಾಳ ಕುಡಿತಿದ್ನಿ ಮೊದಲ, ಬಟ್ ಬಿಟ್ಟಿನಿ ಟೋಟಲ್. ಹಾಲನ್ನ ಜಾಸ್ತಿ ಕುಡಿತೀನಿ. ಬಟ್ ಯಾವಾಗರೆ ಮೂಡಾದ್ರೆ ವಿನಯರು ಕುಡಿತಾರೆ ಕಾಫಿ ಸಂಜೆಗೆ. ಅದು ರೆಗ್ಯುಲರ್ಲಿ ಅಲ್ಲ, ಯಾವಾಗರೆ ಅವ್ರಿಗೂ ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಬೇಕು, ಒಂದು ಸ್ವಲ್ಪ ಹಿಂಗೇನಾರೆ ಚೇಂಜ್ ಅಂತ ಬೇಕಾದ್ರೂ ಕುಡಿತಾರೆ. ಸೊ ಇವತ್ತು ಮಾಡಂದ್ರೆ ಹಿಂಗಾಗಿ ಅವ್ರ ಜೊತೆ ನಾನು ಒಂದು ಕಪ್ ಕಾಫಿ ಮಾಡ್ಕೊಂಡಿನಿ. ಸೊ ಯಾವಾಗರೆ ನಡು ಆ್ಯಸ್ ಅ ಚೇಂಜ್ ಅಂತ ಚಹಾ ಮತ್ತು ಕಾಫಿ ಕುಡಿಯಾಕ ರೆಗ್ಯುಲರ್ ಕುಡಿದ್ಕಿಂತನೂ ಭಾರಿ ಅನಿಸ್ತೈತಿ.
ಆತು.
ಹಾ, ನಡ್ದೈತಿ.
ಇಷ್ಟ ಆದ ಜಾಯಿನ್ ಮಾಡ್ರೆ ಮುಗಿದಂಗ ಆತನ.
ಮುಗೀತ್ಲಾ ಯವ್ವ, ಕರೆನು.
ಮ್ಯಾಲೆ ಕೆಳಗೆ ಎರಡು ಕಡೆ,
ಹೋದ ವಾರ ಆಗ್ಬೇಕಾಗಿತ್ತು, ಅದೇನೋ ಟೆಕ್ನಿಕಲ್ ಆಗಿ ಕ್ಯಾನ್ಸಲ್ ಆತತ್ತ.
ಮ್ಯಾಲೆ ಕೆಳಗೆ ಎರಡು ಕಡೆ ಕನೆಕ್ಷನ್.
ಎರಡು ಕಡೆ ಇಂಟರ್ನೆಟ್ ಬರ್ತೈತಿ. ಇಲ್ಲಿನೂ ಎಲ್ಲ ನಾವು OTT ಎಲ್ಲ TV ನೋಡ್ಬೋದು, ಸೆಟಪ್ ಬಾಕ್ಸ್ ಬರ್ತೈತಿ.
ಇವತ್ತನ ಈಗ ಚಾಲು ಆಗ್ತೈತಿ ಈಗ ಕನೆಕ್ಷನ್.
ಹಾ, ಇವತ್ತನೇ ಎಲ್ಲ. ಈಗ ಚಾಲು ಆಗ್ತೈತಿ ಈಗ.
ಇವತ್ತು ಪೂರಾ ಮನಿ ಡೀಪ್ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಫರ್ನಿಚರ್ ಒರೆಸ್ಕೋಬೇಕು, ಆಮೇಲೆ ಮತ್ತೇನೇನೋ ಭಾಳ ಎಲ್ಲ ಕೆಲಸ ತಲೆಯಾಗಿದ್ದು ಕ್ಲೀನಿಂಗ್ ರಿಲೇಟೆಡ್ ಪೂರಾ ಪೂರಾ ಕ್ಲೀನಿಂಗ್ ಮಾಡಬೇಕು ಅಂತ ಭಾಳೆಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ಮುಂಜಾನೆ ಅದ್ರ ಹಿಸಾಬ್ಲೇನ ನಾನು ಡೇ ಎಷ್ಟು ಜಲ್ದಿ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಬಟ್ ಏನಪ್ಪ ಅಂತಾರಲ್ಲ, ಒಂದೊಂದು ದಿನ ನಾವು ಏನೇನೋ ಪ್ಲ್ಯಾನಿಂಗ್ ಮಾಡ್ತೀವಿ, ಆಗೋದೊಂದು ಬ್ಯಾರೆನ ಆಗ್ತೈತೆ. ಆ ರೀತಿ ಸಡನ್ಲಿ ಆ್ಯಕ್ಚುಲಿ ಏನಾಗೈತೆ ಅಂದ್ರೆ ನಮ್ಮ ಮನೆ ಒಳಗೆ ನಮಗೆ ವೈಫೈ ಬೇಕಾಗ್ತೈತಿ. Because ನಮ್ಮದು ಎಲ್ಲ ಉದ್ಯೋಗ ಆನ್ಲೈನ್ ಇರೋದ್ರಿಂದ ಮನೆ ಒಳಗೆ ನಮಗೆ ಮತ್ತು ಆಫೀಸ್ ಒಳಗೆ ಯಾವಾಗಲೂ ವೈಫೈ ಬೇಕಾಗ್ತೈತಿ. ನಾವು ಇಲ್ಲಿ ಬಂದ ಮೇಲೆ ಏನು ತೊಗೊಂಡ್ವಲ್ಲ ವೈಫೈ, ಅದು ಅಷ್ಟು ಇದನ್ನಿರಲಿಲ್ಲ, ಸರ್ವೀಸ್ ಭಾಳ ಸ್ಲೋ ಇತ್ತು. ಇಂಟರ್ನೆಟ್ ಬರೀ ಹೋಗೋದು ಬರೋದು ಆಗೋದು, ನಡುನ ಕಟ್ ಆಗೋದು, ನಡುನ ಸ್ಲೋ ಡೌನ್ ಆಗೋದು, ಅದರಿಂದ ನಮ್ಮ ಉದ್ಯೋಗಕ್ಕೆ ಭಾಳ ಇಂಟರಪ್ಟ್ ಆಗಾಕತ್ತಿತ್ತು. ಸೊ ಫೈನಲಿ ವಿನಯ್ ಅವರು ಅದನ್ನು ಚೇಂಜ್ ಮಾಡೋಣ ಅಂತ ಹೇಳಿ ಜಿಯೋದು ವೈಫೈ ತೊಗೋಬೇಕಂತ ಪ್ಲ್ಯಾನ್ ಮಾಡಿದರು. ಬಟ್ ನಮ್ಮ ಏರಿಯಾ ಒಳಗೆ ಅದು ಬರಂಗಿಲ್ಲ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿಸಿದ್ರು. ಒಂದು ಸಡನ್ಲಿ ಇವತ್ತು ಮಾರ್ನಿಂಗ್ ಕಾಲ್ ಬಂತು ಕಿ ನಾವು ಬರಾಕತ್ತೀವಿ ಮತ್ತೆಲ್ಲ ಕನೆಕ್ಷನ್ ಮಾಡಿಕೊಡ್ತೀವಿ, ಅದೇನೋ ಟೆಕ್ನಿಕಲ್ ಎರರ್ ಆಗಿತ್ತು, ನಾವು ನಿಮಗೆಲ್ಲ ಸೆಟಪ್ ಮಾಡಿಕೊಡ್ತೀವಿ ಅಂತ. ಸೊ ಮುಂಜಾನಿಂದ ನೋಡ್ರಿ, ಇಲ್ಲೆಲ್ಲ ನೋಡ್ರಿ, ಅದು ಕೇಬಲ್ ಏನೇನೋ ಐತಿ, ಮೋಡೆಮ್ ಐತಿ, ಮ್ಯಾಲಿಗೆ ಆಫೀಸ್ ಒಳಗೆ ಸಿಕ್ಕಾಪಟ್ಟೆ ಕೆಲಸ ನಡ್ದೈತಿ. ಸೊ ಅಗಳಿಂದ ಅಂದ್ರೆ ಅಗಳಿಂದ ಬರೀ ಅದ ಕೆಲಸ ನಡ್ದೈತಿ. ಹಿಂಗಾಗಿ ಬರೀ ಓಡಾಡಕತ್ತಾರಲ್ಲ ಅವರೆಲ್ಲರೂ ಬಂದಾರಲ್ಲ ಸರ್ವಿಸ್ ಕೊಡೋರು. ಸೊ ಹಿಂಗಾಗಿ ನಂದು ಏನು ಪ್ಲ್ಯಾನಿಂಗ್ ಮಾಡಿದ್ನಿ ಆ ಎಲ್ಲ ಕೆಲಸ ಫ್ಲಾಪ್ ಆಯಿತು. ಯಾಕಂದ್ರೆ ವಿನಯ್ ನಡು ನಡು ಓಡಾಡ್ಬೇಡ್ರಿ, ಸುಮ್ ಕುಂದ್ರಿ, ಅದೆಲ್ಲ ಕನೆಕ್ಷನಿಗೆ ಸದ್ಯ ಆಗೋದು ಇಂಪಾರ್ಟೆಂಟ್ ಐತಿ, ನಾ ಇವತ್ತು ಕನೆಕ್ಷನ್ ತೊಗೊಂಡಾಗ ತೀರ್ತೀನಿ ಅನ್ನೋರ್ಗತ್ಲೆ, because ಭಾಳ ಅವ್ರಿಗೆ ಡಿಸ್ಟರ್ಬ್ ಆಗತ್ತಿತ್ತು ವರ್ಕ್ ಮಾಡೋಕೆ. ಸೊ ಒಂದ್ಸಲ ಕನೆಕ್ಷನ್ ತೊಗೊಂಡ್ರು ಇನ್ನೂ ಆಗೋದೈತಿ. ಮ್ಯಾಲೆ ಹೋಗ್ಯಾರ ನಮ್ಮ ಸಾನುಗೂ ನೋಡ್ರಿ, ಆಯಿತು ಆಯಿತು ಅಂತೈತೆ. ಸೊ ಒಂದ್ಸಲ ಕನೆಕ್ಷನ್ ತೊಗೊಂಡ್ರಂದ್ರೆ ಮುಂದಿನ ನಮ್ದನ ಜರ್ನಿ ಈಸಿ ಆಗೋದೈತಲ್ಲ. ಹಿಂಗಾಗಿ ಅವರು ನಡು ನಡು ಓಡಾಡ್ಬ್ಯಾಡ್ರಿ ಅಂತ ಅನ್ನಕತ್ರು. ಸೊ ಆಬ್ವಿಯಸ್ಲಿ ಫರ್ನಿಚರ್ ಕ್ಲೀನ್ ಅಂದ್ರೆ ಏನು ಅದೆಲ್ಲ ಒರೆಸ್ಕೋಬೇಕು, ಅಲ್ಲಂತೂ ನಂಗೆ ಹೋಗಕ್ಕೆ ಬರಂಗಿಲ್ಲ ಅಂತ ಹೇಳಿ ಎಲ್ಲ ನಾ ಮಾಡಿದ ಪ್ಲಾನಿಂಗ್ ಎಲ್ಲ ಫ್ಲಾಪ್ ಆಯಿತು. ಸೊ ಹೋಗ್ಲಿ ಬಿಡು, ಎಷ್ಟು ಆಗ್ತೈತೆ ಅಷ್ಟರ ಕೆಲಸ ಮಾಡೋಣ ಅಂತ ಈಗ ಬಟ್ಟೆ ಮಾಡಿಸ್ಬೇಕು, ಎಲ್ಲ ವಾಶ್ ಆಗಿದ್ದು ಅಂತ ಹೇಳಿ ತೊಗೊಂಡು ಬಂದೀನಿ. ಕ್ಯಾನ್ಸಲ್ ಆಯ್ತು. ನಾ ಇವತ್ತು ಮಸ್ತ್ ಎಲ್ಲ ಫರ್ನಿಚರ್ ವರ್ಷ ಡೀಪ್ ಕ್ಲೀನಿಂಗ್ ಮಾಡಕ್ಕಿದ್ನಿ, ನಿಂಗೂ ಸೇರ್ತೈತ್ಲ ಫರ್ನಿಚರ್ ಒರ್ಸಕ. ನಮ್ಮ ಸಾನು ಹೆಲ್ಪ್ ಮಾಡ್ತಾಳು ಅಂತ ತಿಳ್ಕೊಂಡಿದ್ನಿ, ಬಟ್ ಇವರೆಲ್ಲ ಕನೆಕ್ಷನ್ ಅದು ಕೊಡಕ್ಕೆ ಬಂದ್ರಲ್ಲ, ಎಲ್ಲ ಉಳಿದೋಯ್ತು. ಸೊ ಹಿಂಗಾಗಿ ಚಲೋ ಈಗ ಬಟ್ಟೆ ಫಟ ಫಟ ಮಾಡಿಸ್ತೀನಿ, ಆಮೇಲೆ ನೋಡೋಣ ಮತ್ತೇನೇನು ಆಗ್ತೈತಿ. ನಂಗೆ ಗೊತ್ತಿಲ್ಲ ಇವತ್ತಿನ ದಿನ ಹೆಂಗೆ ಹೊಂಟೈತಿ, ಏನೂ ತಿಳಿಯವಾತ. Because ನಾವೊಂದೇನೋ ಅನ್ಕೊಳಕತ್ತೀನಿ, ಆಗೋದೊಂದೇನೋ ಬ್ಯಾರನ ಆಗಾಕತ್ತೈತಿ. ಇಂಥ ಟೈಮ್ ಒಳಗೆ ಜಸ್ಟ್ ಭಾಳ ತಲೆ ಕೆಡ್ಸ್ಕೊಳ್ದಿಲ್ಲ, ತಲೆ ಕೆಡ್ತೈತಿ ಆ್ಯಕ್ಚುಲಿ, ತಲೆ ಕೆಡ್ತೈತಿ, ಬಟ್ ಭಾಳ ತಲೆ ಕೆಡ್ಸ್ಕೊಳ್ದಿಲ್ಲ. ಜಸ್ಟ್ ಅಂತಾರಲ್ಲ, ಗೋ ವಿತ್ the flow, ಹೆಂಗೆ ನಡ್ದೈತಿ ಹಂಗೆ ನಡ್ಸೋದು.
ಮೇಲೆ ಏನು ಇಶ್ಯೂ ಸರ್, ಮೇಲೆ ಕರೆಕ್ಟ್ ಐತಿ.
ಚಾಲು ಅಲ್ಲ.
ಡೌನ್ಲೋಡ್ 109 ಬರೋದೈತಿ, ಅಪ್ಲೋಡ್ 94.
ವಾವ್, ಅಂದ್ರೆ ಅಪ್ಲೋಡಿಂಗ್ ಫಾಸ್ಟ್.
ಏನು ಸರ್, ಅಪ್ಲೋಡಿಂಗ್ ಚಲೋ ಐತಿ ನಿಮ್ದು, ಸೇಮ್ ಬರ್ತದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ,
ಅಂದ್ರೆ ಪಾಪ ಯಾವಾಗ ನೆಟ್ ಹೋಗಂಗಿಲ್ಲ.
ಆಫೀಸಾಗ
ಇಲ್ಲ, ಏನು ಒಟ್ಟ ನೆಟ್ ಹೋಗಂಗಿಲ್ಲ ಏನು.
ಅಂದ್ರೆ ನಂಗೆ ಪೂರಾ ತಾರಕ್ ಮೆಹ್ತಾ ಉಲ್ಟಾ ಚಶ್ಮಾ ನೋಡಕ.
ಇನ್ನು ಅದನ್ನೊಂದು ಸ್ವಲ್ಪ ಮ್ಯಾಲ ಇಟ್ಟು ಅಂದ್ರೆ ಇನ್ನೂ ಹೆಚ್ಚು ಬರ್ಬೋದತ್ತ ಅನಿಸ್ತದ ನಂಗೆ.
ಅದ್ರದ್ದೇನು ಸಂಬಂಧ ಇಲ್ಲ, ಅದೇನಿಲ್ಲ.
ಅದೇನಿಲ್ಲ ಅಲ್ರಿ?
ನೀವು ಮೊಬೈಲ್ ಸಂಬಂಧ ಅದ ಮೇಲೆ ಇಟ್ಕೋರಿ, ಇದಕ್ಕೆ ಟಿವಿಗೆ ಏನು ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಟಿವಿ ವೈರ್ ಹಾಕ್ಯವಲ್ಲ, ಸೊ ಏನು ಪ್ರಾಬ್ಲಮ್ ಬರಂಗಿಲ್ಲ.
ಓಕೆ ಓಕೆ. ಹಾಂ,
ಒಂದು ಸ್ವಲ್ಪ ರೀಸ್ಟಾರ್ಟ್ ಮಾಡೋಣ ನೋಡೋಣ, ಇಲ್ಲಿ ಬಂದರೆ ಬರ್ಬೋದು.
ಇನ್ನೊಂದ್ಸಲ ನೋಡೋಣ. ಹಾಂ,
ಖುಷಾದಿ ಇನ್ನೂ ಸ್ಲೋ ಆಗಂಗಿಲ್ಲ ನೋಡಿ.
ಪೆಹ್ಲೆ ಪೆಹ್ಲೆ
ಮೂವಿ ಇವತ್ತು ಬಾರ್ಬಿ ಮೂವಿ.
ಓಕೆ.
ಹಾಂ,
ಪಾಪ ಇವತ್ತು ಬಾರ್ಬಿ ಮೂವಿ ಹತ್ಬೇಕು ನೋಡ.
ಹಚ್ತೀನಿ ಹಚ್ತೀನಿ, ಮಾಡ್ತೀನಿ ಅದನ್ನ.
ಆ ಟಿವಿ.
ಆತು,
ಆತ್ ನೋಡುವ, ಕರೆಕ್ಟ್ ಎಷ್ಟು 2 ತಾಸು ಆತನ?
ಜಾಸ್ತಿನ ಆತು.
2-2.5 ತಾಸು ಆತ್ ಖರೆ. ಮೊದಲು ಚಿಕ್ಕು ಪಾಪ ನಮ್ಮ ಚಿಕ್ಕು ಈ ಕಡೆ ಆ ಕಡೆ, ಆ ಕಡೆ ಈ ಕಡೆ ಓಡಾಡತ್ತ. ಹಾ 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 ಹಾ, ಇಲ್ಲ, ಹಾ
ಕವರ್ ನನಗೆ ಇಡಾಕ ಆಗು ಆಗೈತಿ.
ಬಟ್ ಕವರ್ ಇದ್ರನ ಕ್ಲೀನ್ ಉಳಿತೈತೆ ಅದು. ಕವರ್ ಇಲ್ಲಾಂದ್ರೆ ನೀನು ಚಿಕ್ಕು ಕುಡಿ ಎಲ್ಲ ಜಿಬ್ಬಟ ಎಲ್ಲ ಜಿಬಿ
ನಾವು ಕೊಡಂಗಿಲ್ಲ.
ಕೊಡಂಗಿಲ್ಲ ಅಂದ್ರೂ ಅವ್ನು ತಗೋತಾನ, ಬೇಡ. ಕವರ್ ಇದ್ರನ ಸೇಫ್ ಉಳಿತೈತೆ ಅದು.
ನೋಡಿ, ಇನ್ನು ಈ ರಿಮೋಟ್ ತೆಗೆದಿಟ್ಬಿಡುದು ಶ್ರೀ.
ಓಕೆ,
ಸೋನಿ ಟಿವಿದ ಅದ್ರಲ್ಲೇನ ಆಫ್ ಆನ್ ಅದ್ರಲ್ಲೇ ಮಾಡೋದು.
ಎಲ್ಲ ಅದ್ರಲ್ಲೇನೋ ಆಪ್ರೇಟ್ ಮಾಡೋದು.
ಅದ್ರೊಳಗ ಟಿವಿ ಚಾನಲ್ಸ್ ಬರ್ತಾವು, ಅದ್ರೊಳಗ ಯೂಟ್ಯೂಬ್, OTT ಎಲ್ಲ ಅದ್ರಾಗ ಐತಿ.
ಪಾಪ ಪ್ಲೀಸ್,
ಏನಾದ್ರು ನೆಸೆಸಿಟಿ ಇಲ್ಲ ನಾನು, ಆ ನೆಸೆಸಿಟಿ ಇಲ್ಲ ಆ ರಿಮೋಟ್ ಅದ.
ಹಾ, ಏನು ನೆಸೆಸಿಟಿ ಇಲ್ಲ ಏನದು.
ಪಾಪ ಪ್ಲೀಸ್ ತಗೀಲಿ
ಚಲೋ, ಫೈನಲಿ
ಏನ
ಇದು.
ಎಷ್ಟು ದಿನ ಪೆಂಡಿಂಗ್ ಉಳ್ದಿದ್ದ ಕೆಲಸ ಆತು ಈಗ ಒಟ್ಟು ಡನ್.
ಅವಾಗ ನಮ್ ಮೇನ್ ಜಿಯೋ ಜಿಯೋ ಅಂತ ಬೇಕಾಗಿತ್ತು ಬಹಳ. ಈಗ ಇಲ್ಲಿನೂ ಇಂಟರ್ನೆಟ್ ಐತಿ, ಮ್ಯಾಲಿನೂ ಐತಿ ಆಫೀಸ್ದಾಗ.
ಜಿಯೋದ್ ಮೊದ್ಲ ರೋಡ್ ಆಫೀಸ್ದಾಗೂ ಸ್ಟಾರ್ಟ್ ಆತೈತಿ.
ಮತ್ ಮೇನ್ ಅಂದ್ರ ಅಪ್ಪಿ ಆಫೀಸ್ ಇಷ್ಟು ಫಾಸ್ಟ್ ಐತ್ಲ ಅಥವಾ ಇಷ್ಟು ಚಲೋ ಐತ್ಲ, ಅದ್ರ ಇಲ್ಲಿ ಬರತೈತಿ.
ಓಕೆ, ಮನಿಕಿಂತ ಆಫೀಸಸ್ ಫಾಸ್ಟ್ ಐತಿ.
ಹಂಗಲ್ಲ, ಅಂದ್ರ ಮನೆ ಆಫೀಸ್ದಾಗಿದ್ದ ವೈಫೈ ಇಲ್ಲಿನೂ ಬರ್ತೈತಿ.
ಹಾಂ, ಓಕೆ.
ಸೊ ಇನ್ನೊಂದು ಹಚ್ಚೋ ಜರೂರತ್ ಇದ್ದಿದ್ದಿಲ್ಲ ಹಿಂಗ.
ಹಾಂ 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 ಹಾಂ. ಊಟ ಮಾಡಿಸಿದ್ಮೇಲೆ ಚಿಕ್ಕು ಮತ್ತು ಸಾನ್ವಿ ಸಿಕ್ಕಾಪಟ್ಟೆ ದಣಿಗೆ ಹಾಕಿದ್ರು. ಫೈನಲಿ ಈಗ ಮಲ್ಕೊಂಡ್ರು. ಸೊ ನೈಟ್ ಒಂದು ಸ್ವಲ್ಪ ಇಬ್ಬರು ಮಲ್ಕೊಂಡ್ಮೇಲೆ ಒಂದು ಸ್ವಲ್ಪ ಶಾಂತ ಫೀಲ್ ಆಗ್ತೈತಲ್ಲ, ಹಿಂಗಾಗಿ ಬಂದಿದ್ನಿ. ಇವತ್ತು ಇದು ಮಸ್ತ್ ಜೂಲ ರೆಡಿ ಆಗ್ತೈತಿ. ಒಂದು ರಾತ್ರಿ ಒಂದು 10 ನಿಮಿಷ ಇಲ್ಲಿ ಕೂತ್ರಾಯ್ತು ಅಂತ ಪ್ಲ್ಯಾನ್ ಮಾಡಿದ್ನಿ. ಬಟ್ ಅದು ಹುಕ್ ಐತಲ್ಲ, ಅದು ಇನ್ನೊಂದು ಬೇಕು. ಮಾರ್ಕೆಟ್ ಒಳಗೆ ತರಬೇಕಂತ ವಿಚಾರ ಇತ್ತು. ಬಟ್ ಜಿಯೋ ಕನೆಕ್ಷನ್ಸ್ ಒಳಗನ ಭಾಳ ಟೈಮ್ ಹೋಯ್ತು, ಹಿಂಗಾಗಿ ಮಾರ್ಕೆಟ್ಗೆ ಹೋಗೋದಾಗಲೇ ಇಲ್ಲ. ನೋಡೋಣ, ನಾಳೆ ತರಬೇಕು. ಸೊ ಸ್ವಲ್ಪ ಉಪ್ರಾಗೈತಿ, ಅದೊಂದು ಸ್ವಲ್ಪ ಹುಕ್ಸ್ ಆ್ಯಡ್ ಮಾಡ್ರೆ ಇಲ್ಲಿ ಕರೆಕ್ಟಾಗಿ ತಳಗೆ ಬರ್ತೈತಿ. ಬಟ್ ಮಸ್ತ್ ಕಾಣಕತ್ತೈತಿ, ಚಲೋ ಐತಿ ಡಿಸೈನ್ ಅದು ಎಲ್ಲ.
ಈ ಕಡೆ ಗಿಡ, ಈ ಕಡೆ ಗಿಡಗಳೆಲ್ಲ, ಆಮೇಲೆ ಈ ಕಡೆ ಮಸ್ತ್ ಕಾರ್ನರ್ ಚೋಲಾಸು ಕುಂದ್ರಂಗೆ ಭಾರಿ ಪ್ಲೇಸ್ ಆತಿದು. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ಕರಣೆಲ್ಲಿ ಬಂದ ಕೂಡಲೇ ಮೈಂಡ್ ಇಷ್ಟು ಶಾಂತ ಅನ್ಸಾತತ್ತಲ್ಲ, ಒಂಥರ ಏನೋ ಫುಲ್ ಪೀಸ್ಫುಲ್ ಫೀಲ್ ಆಗಾಕತ್ತೈತಿ. ಮನೆಗೆ ಹೋಗೋಣ ಮತ್ತೆ ಕೆಲಸ ಚಾಲೂ ಆಗ್ತಾವೆ, ಇಲ್ಲಿ ಹೊರಗೆ ಬರೋಣ ಮೈಂಡ್ ಎಕ್ದಮ್ ಶಾಂತ ಆಗ್ತೈತಿ. ಸೊ ಕರಣ ಮನೆ ಒಳಗೆ ಒಂದು ಪ್ಲೇಸ್ ಈ ರೀತಿ ಮಾಡ್ಕೋಬೇಕು, ಒಂಥರ ಶಾಂತ ಕುಂದ್ರಾಕ, ಒಂಥರ ಪೀಸ್ಫುಲ್ ಫೀಲ್ ಮಾಡ್ಕೊಳಕ. ಸೊ ಹೋಪ್ ಸೊ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ಆ್ಯಕ್ಚುಲಿ ಡೀಪ್ ಕ್ಲೀನಿಂಗ್ ಮಾಡ್ಬೇಕಂತಿತ್ತು, ಬಟ್ ಏನೇನೋ ಆಯಿತು. ಒಂದೊಂದು ಸಲ ಹಿಂಗನ ನಾವು ಅನ್ಕೋತೀವಿ ಒಂದೊಂದು, ಬಟ್ ಆಗೋದೆಲ್ಲ ಬ್ಯಾರನ ಆಗ್ತೈತಿ. It's okay, ಏನು ಮಾಡೋಕ್ಕಾಗಂಗಿಲ್ಲ. ಸೊ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಚಲೋ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.